ಹಲೋ,
ಹಲೋ.
ಏನು ಮಾಡ್ತಾಯಿದ್ಯಾ ಬಂಗಾರ?
ಸುಮ್ನೆ ಮಲ್ಕೊಂಡಿದ್ದೆ. ನೀನು?
ನಾನು ಸುಮ್ಮನೆ ನೆನೆಸ್ಕೊತಿದ್ದೆ.
ಹ್ಮ್ ಹ್ಮ್.
ಏಹೇ,
ಹ್ಮ್. ಏನ್ ಊಟ ಮಾಡ್ದೆ?
ಅದೇ ಮಾಮೂಲಿ ಅನ್ನ ಸಾಂಬಾರು.
ನಮ್ಮ ಮನೆಯಲ್ಲಿ
ಹಾಂ,
ನುಗ್ಗೆಕಾಯಿ ಸಾಂಬಾರ್.
ಏ ಅವಾಗೆ ಸುಮ್ಮನೆ.
ಚಳಿಗಾಲದಲ್ಲಿ ನುಗ್ಗೆಕಾಯಿ ತಿನ್ಬೇಕು ಗೊತ್ತಾ?
ಈ ಚಳಿಗಾಲ ಅಲ್ಲ, ಇದು ಮಳೆಗಾಲ.
ಒಟ್ನಲ್ಲಿ ಚಳಿ ಆಗ್ತಿದೆ ತಾನೆ?
ಹ್ಞೂ, ಆಗ್ತಿದೆ.
ಹ್ಮ್, ಮತ್ತೀಗ
ಮತ್ತೀಗ ಏನು ಮಾಡಬೇಕು? ಬಿಸಿ ಮಾಡಬೇಕಾ?
ಏನ್ ಮಾಡ್ಬೇಡ. ಮತ್ತಿನ್ನೇನ್ ಸಮಾಚಾರ?
ಬಿಸಿ ಮಾಡಬೇಕಾ ಹೇಳು ಮಾಡೋಣ.
ಯಾಕೆ ಬೆಳಗಿನ ಫೋನೇ ಮಾಡಿಲ್ವಲ್ಲ?
ಸುಮ್ಮನೆ ಸ್ವಲ್ಪ ಬ್ಯುಸಿ ಇದ್ದೆ.
ಇದಕ್ಕಿನ್ನ ಬ್ಯುಸಿ ಆಗಿರುವಂತ ಕೆಲ್ಸ ಏನು ಅಂತ ಕೇಳ್ಬಹುದಾ?
ಏ ವರ್ಕಿತ್ತು.
ಹ್ಮ್ ಹ್ಮ್.
ಹ್ಞೂ
ಬ್ಯುಸಿ ಅಂದ್ರೇನೆ ವರ್ಕ್ ಅಂತ, ವರ್ಕ್ ಅಂದ್ರೆ ಬ್ಯುಸಿ ಅಂತ.
ಹ್ಞೂ.
ನನಗ್ ಇಂಗ್ಲಿಷ್ ಅರ್ಥ ಆಗಲ್ಲ ಅಂತ ಹೇಳ್ತೀಯಾ, ಇಲ್ಲ ಕನ್ನಡ ಬರಲ್ಲ ಅಂತ ಹೇಳ್ತೀಯಾ?
ವರ್ಕ್ ಅಂದರೆ ಕೆಲಸ, ಬ್ಯುಸಿ ಅಂದರೆ ಬಿಡುವಿಲ್ಲ ಅಂತ.
ಅವೇ ಕೆಲ್ಸದಲ್ಲಿ ಬ್ಯುಸಿ ಇದ್ದೀರಾ ಅಂತ ಅರ್ಥ ಅದು.
ಹ್ಞೂ.
ಹ್ಮ್.
ಇವಾಗ ಏನು ಇವಾಗ ಮಾಡಿದ್ದೀನಿ ತಾನೇ, ಮಾತಾಡು.
ಮಾಡೋದನ್ ಮಾಡದ ಹಿಂದಿರವೆಲ್ಲ ಮಾಡಕ್ಕೊಂದು ಗೊತ್ತಿರುತ್ತೆ.
ಯಾಕೆ, ಏನಾಯಿತು?
ಚಿಕ್ಕಮಂಗ್ಳೂರ್ಗ್ ಹೋಗೋಣ ಬಾ ಅಂದ್ರೆ ಬರಲ್ಲ ಅಂತೀಯ.
ಯಾಕೆ ಚಿಕ್ಕಮಂಗ್ಳೂರ್ಗೆ?
ಹ್ಮ್. ವ್ಯೂ ಪಾಯಿಂಟ್ ಚೆನ್ನಾಗಿರುತ್ತೆ ನೋಡಕ್ಕೆ.
ಏನ್ನ?
View point.
ಅದೇ ಯಾವ ವ್ಯೂ ಪಾಯಿಂಟ್?
ಎಲ್ಲಾ ತರದ್ದು.
ವ್ಯೂ ಪಾಯಿಂಟಲ್ಲಿ ನಿನ್ನ ನಿಲ್ಸ್ಕೊಂಡು ನೋಡೋದಾ ಏನು?
ನಾವಿಬ್ರು ಬೈಕಲ್ಲಿ ಹೋಗೋಣ ಅಂತ ಪ್ಲಾನ್ ಹಾಕಿರೋದು, ಇಲ್ಲ ಕಾರಲ್ಲಿ ಹೋಗೋಣ ಅಂತ.
ಹಾಂ,
ಹೋಗ್ ಒಂದ್ 2 ದಿವಸ ಸ್ಟೇ ಆಗಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡ್ ಬರೋಣ ಅಂತ ಪ್ಲಾನ್ ಹಾಕಿರೋದು. ನೀವ್ ಅದಕ್ ಗ್ರೀನ್ ಸಿಗ್ನಲ್ ಕೊಟ್ರೆ ಪಟ್ ಅಂತ ಬಟ್ಟೆ ಪ್ಯಾಕ್ ಮಾಡ್ಕೊಂತೀನಿ ಇವಾಗ್ಲೇ.
ಇಷ್ಟು ಬೇಗ?
ಹ್ಮ್.
ಮಳೆಗಾಲ ಕಣೆ, ಬೈಕಲ್ಲಿ ಹೋಗೋಕ್ಕಾಗಲ್ಲ, ನೆಂದೋಗ್ತೀವಿ ಫುಲ್ಲು.
ಅದಕ್ಕೆ ಕಾರಲ್ಲಿ ಹೋಗೋಣ.
ಕಾರ್ ಓಡ್ಸೋಕೆ ಬೇಜಾರು, ಬೈಕಾದರೆ ಹಿಂದೆಲೇ ಟಚ್ ಮಾಡ್ಕೊಂಡು ಕುಂತಿರ್ತೀಯ, ಓಡ್ಸೋಕೆ ಜೋಶ್ ಇರುತ್ತೆ.
ಕಾರಲ್ಲೂ ಅಷ್ಟೇ ಪಕ್ಕದಲ್ಲೇ ಅಂಟ್ಕೊಂಡ್ ಕುತ್ಕೊಂಡ್ ತಿನ್ಬೇಕಿದ್ರೆ.
ಆಮೇಲೆ ನಿನ್ನನ್ನು ನೋಡಿಕೊಂಡು ನಾನು ಹೋಗಿ ಎಲ್ಲೋ ಇಕ್ಕಿ.
ನೋಡು, ನಿಂಗ್ ಒಂದ್ ಸ್ವಲ್ಪನೂ ರೊಮ್ಯಾಂಟಿಕ್ ಆಗಿರೋ ಸೆನ್ಸೇ ಇಲ್ಲ.
ಅದಕ್ಕೆ ಬೈಕೇ ರೊಮ್ಯಾಂಟಿಕ್ ಕಣೆ, ಬೈಕಿಗಿಂತ ರೊಮ್ಯಾಂಟಿಕ್ ಇನ್ನೊಂದಿಲ್ಲ.
ಈಗ ಮಳೆ ಅಂತೀಯ, ಬೈಕ್ ಅಂತೀಯ, ನಿನಗ್ ಯಾವ್ದು ಹೇಳ್ಬೇಕು ನಾನ್ ಇವಾಗ?
ಅದಕ್ಕೆ ಸ್ವಲ್ಪ ದಿನ ನೋಡೋಣ ತಡಿ, ಸ್ವಲ್ಪ ಮಳೆ ಕಮ್ಮಿ ಆಗಲಿ.
ಬೇಡ, ಹೋಗೋಣ, ಚೆನ್ನಾಗಿರುತ್ತೆ ಚಳಿ ಚಳಿಯಾಗಿ.
ನಿಂಗೊಂದು ವಿಷಯ ಗೊತ್ತಾ? ಚಿಕ್ಕಮಂಗ್ಳೂರಲ್ಲಿ ಮಳೆಗಾಲದಲ್ಲಿ ಏನೂ ಚೆನ್ನಾಗಿ ಕಾಣಿಸಲ್ಲ.
ಹ್ಮ್.
ಫಾಗು ಗೀಗು ಏನೂ ಬರಲ್ಲ, ಬರೀ ಮೋಡ ಮೋಡ ಮೋಡ.
ಹಂಗೆ ಇರ್ಬೇಕು, ನನಗ್ ಹಂಗೆ ಆಸೆ.
ಓ, ಚೆನ್ನಾಗಿರಲ್ಲ ನೋಡೋಕ್ಕೆ.
ನಾನ್ ನೋಡೋದು ಚೆನ್ನಾಗೇ ಇರುತ್ತೆ ಯಾವಾಗ್ಲೂನು.
ಏನು ನೋಡ್ತೀಯ?
ಡೈಲಿ ನಾನ್ ನೋಡೋದೇ ಅದು.
ಏನ?
ಅಂದ್ರೆ ಗೂಗಲ್ ಮ್ಯಾಪ್ ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ಏನೇನಿದೆ ಅಂತ ಎಲ್ಲ ನೋಡ್ತಿರ್ತೀನಿ.
ಎಲ್ಲ ಅಲ್ಲಿರೋದೆಲ್ಲ ಚೆನ್ನಾಗಿದೆ, ಇನ್ನೇನು ಐತೆ ನೋಡೋದು?
ಮತ್ ನಿಂದು ಚೆನ್ನಾಗಿರುತ್ತೆ ತಾನೆ ಅಲ್ಲಿ ಹೋದ್ರೆ ಮನ್ಸು.
<laughs> ನನ್ನನ್ನು ಅಳ್ಸೋ ಗೊತ್ತಾ ಚೆನ್ನಾಗಿಲ್ದೆ.